ಭ್ರಷ್ಟಾಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕು. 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 ಭ್ರಷ್ಟಾಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವಜಾಗೊಳಿಸಿ, ವಜಾಗೊಳಿಸಿ. ಇಕ್ಬಾಲ್ಗೆ ವಜಾಗೊಳಿಸಿ, ವಜಾಗೊಳಿಸಿ. ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಇಕ್ಬಾಲ್ಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿರ್ಮಿತಿ ಕೇಂದ್ರದ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿರ್ಮಿತಿ ಕೇಂದ್ರದ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
18 ದೂರು ಕೊಟ್ಟಾಗ ಈಗ ಬಂದಿರ್ತಾರೆ ಜಿಲ್ಲಾಧಿಕಾರಿಗಳು ಒಂದು ಕಮಿಟಿ ರಚನೆ ಮಾಡ್ತಾರೆ. ಕಮಿಟಿ ರಚನೆ ಮಾಡಿ ಕಮಿಟಿ ರಿಪೋರ್ಟ್ ಬರುತ್ತೆ. ಕಮಿಟಿ ರಿಪೋರ್ಟ್ 9/12/2009ಕ್ಕೆ ಜಿಲ್ಲಾಧಿಕಾರಿ ಕಚೇರಿಗೆ ಕಮಿಟಿ ರಿಪೋರ್ಟ್ ಸಲ್ಲಿಸ್ತಾರೆ. ಬಟ್ ಇಲ್ಲಿಯವರೆಗೂ ಜಿಲ್ಲಾಧಿಕಾರಿಗಳು ನಮಗೆ ಆ ಕಮಿಟಿಯ ರಿಪೋರ್ಟ್ ವರದಿ ಕೊಡ್ತಾ ಇಲ್ಲ. ವರದಿ ಕೊಡೋ ಬಟ್ಟಿಗೆ ಒಂದು ಎರಡು ಸರಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋದರೆ ಜಿಲ್ಲಾಧಿಕಾರಿಗಳು ನಮಗೆ ಬೆದರಿಕೆ ಹಾಕ್ತಾರೆ. ಅವ್ರ ಗನ್ಮನೆ ಕರೆಸಿ ಹೇಳ್ತಾರೆ, ಅವ್ರು ನೆಕ್ಸ್ಟ್ ಟೈಮ್ ಬಂದರೆ ಅವ್ನ ಮೇಲೆ ಕೇಸ್ ಮಾಡ್ತಾ ಇರ್ತಾರೆ ಇದೇ ಜಿಲ್ಲಾಧಿಕಾರಿಗಳು. ಅದಕ್ಕೋಸ್ಕರ ನಾವು ಏನು ಮಾಡಿದೆವು, ಮೊನ್ನೆ CM ಅವ್ರು ಬಂದರು, CM ಅವರಿಗೆ ಮನವಿ ಪತ್ರ ಕೊಟ್ಟು ಇಲ್ಲಿ ಅದು ಆದರಾದರೂ ಈ ಹೋರಾಟ 19/8/2025ಕ್ಕೆ ಈ ನಿರ್ಮಿತಿ ಕೇಂದ್ರ ಮುಂಭಾಗದಾಗ ಧರಣಿ ಸತ್ಯಾಗ್ರಹ ಕೂತಿರ್ತೇವೆ. ಧರಣಿ ಸತ್ಯಾಗ್ರಹ ಕೂತಾಗ ಜಿಲ್ಲಾಧಿಕಾರಿಗೆ ಒಂದು ಗಡುವು ಕೊಡ್ತೇವೆ. 3 ದಿನದ ಒಳಗಡೆ ನೀವೇನು ಇವ್ರ ಮೇಲೆ ಕ್ರಮ ತೋರ್ಲಿ ಅಂದ್ರೆ ಮುಂದೆ ಉಪವಾಸ ಸತ್ಯಾಗ್ರಹ ಅಂತ ಹೇಳ್ತೇವೆ. ಅದಕ್ಕೆ ಕ್ರಮ ತೋಲೋ ಬಟ್ಟಿ ಮುಂದೆ 4 ದಿನ ಉಪವಾಸ ಸತ್ಯಾಗ್ರಹ ಕೂತಿರ್ತೀನಿ. ಉಪವಾಸ ಸತ್ಯಾಗ್ರಹ ಕೂತಾಗ ನನ್ನ ಜೀವ ಏರುಪೇರು ಆದ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ, ತಹಶೀಲ್ದಾರ್ ಕೊಟ್ಟು ಕಳಿಸ್ತಾರೆ. ತಹಶೀಲ್ದಾರ್ ಬಂದು ಮನವಿ ತೊಗೋತಾರೆ. ಮನವಿ ತೊಗೊಂಡು ಏನು ಮಾಡ್ತಾರೆ, ನಿಮಗೆ 48 ಗಂಟೆಯಲ್ಲಿ ನಿಮ್ಗೆ ವರದಿ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ನಾ ಏನು ಹೇಳ್ತೀನಿ, ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ 48 ಗಂಟೆ ಬೇಡ ಸರ್, 7 ದಿನದಲ್ಲಿ ವರದಿ ಕೊಡ್ರಿ ಅಂತ ಹೇಳ್ತೀನಿ. ಅಂದಾಗ ಅವ್ರು ಹೋಗ್ತಾರೆ, ಅವ್ರು ಉಡಾಫೆ ಉತ್ತರ ಕೊಟ್ಟು ರಿಪೋರ್ಟ್ ಹಾಕ್ತಾರೆ ನಮಗೆ. ಈಗ ಏನಾಗಿದೆ ಅಂದ್ರೆ ಇವತ್ತಿಗೆ ನಾವು ಧರಣಿ ಕೂತಿ 35ನೇ ದಿನ ಆಯಿತು. ಯಾಕಂದರೆ ನನಗೆ ಜಿಲ್ಲಾಧಿಕಾರಿಗಳ ಮೇಲೆ ಸಂಶಯ ಬರ್ತದೆ. ಜಿಲ್ಲಾಧಿಕಾರಿಗಳು ಒಬ್ಬ ಡೂಪ್ಲಿಕೇಟ್ ಇಂಜಿನಿಯರಿಂಗ್ ಇಕ್ಬಾಲ್ ಅಹ್ಮದ್ ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥಾರಂದರೆ ಇರುವ ಜಿಲ್ಲಾಧಿಕಾರಿಗಳು ಪಾತ್ರದಂತ ನಮ್ಗೆ ಮೇಲ್ನೋಟಕ್ಕೆಲ್ಲ ಸತ್ಯನೇ ಆಗ್ತಾಯಿದೆ. ಯಾಕಂದ್ರೆ ಒಬ್ಬ ಹೋರಾಟಗಾರರಿಗೆ ನ್ಯಾಯ ಇಲ್ಲ, ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಮತ್ತು ಇದು ಪ್ರಜಾಪ್ರಭುತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದಲ್ಲಿ ಸಂವಿಧಾನದಾಗ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಜಿಲ್ಲಾಧಿಕಾರಿಗಳು ಹೇಳ್ಬೇಕು. ಈಗ ನಾವೇನು ಹೇಳೋದು ಅವಶ್ಯಕತೆ ಇಲ್ಲ. ಬಟ್ ಜಿಲ್ಲಾಧಿಕಾರಿಗಳು ಬಂದು ನಂದು ಬೇಡಿಕೆ ಈಡೇರೋವರೆಗೂ ಈ ಮುಳ್ಳಿನ ಏನು ಇದ್ದೀನಿ ಯಾವುದೇ ಕಾರಣಕ್ಕೂ ಸರಿಯೋದಿಲ್ಲ. ನನ್ನ ಜೀವ ಹೋದರೂ ಈ ಧರಣಿ ಹಿಂದೆ ಪಡೆಯೋದಿಲ್ಲ. ಜಿಲ್ಲಾಧಿಕಾರಿಗಳು ಬಂದು ಅವ್ರ ಮೇಲೆ ಕೂಡಲೇ ಕ್ರಮ ತೊಗೊಂಡು ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಆ್ಯಕ್ಟಿವಿಟಿ ಹಾಕತನ ಈ ಮುಳ್ಳಿನ ಮಧ್ಯದಿಂದ ನಾನು ಸರಿಲ್ಲ ಅಂತೇಳಿ ಇವತ್ತು ಮಾಧ್ಯಮ ಮುಖಾಂತರ.
ಉಡಾಫೆ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ
ಸರ್, ಉಡಾಫೆ ಉತ್ತರ ಅಂದರೆ ಇದು ನನಗೆ ಸಂಬಂಧಪಡಲ್ಲ, ನನ್ನ ಫ್ರೆಷರ್ಗೋಸ್ಕರ ನಾನು ಸುಮ್ಮನೆ ನಿಮ್ಗೆ ನೀರು ಕುಡಿಸಿ ಊಟ ಮಾಡಿಸೋ ಸಲಕ್ಕೆ ಒಂದು ನಿಮ್ಗೆ ಕಾಲಹರಣ ಮಾಡೋ ಸಲಕ್ಕೆ ನಾನು ಬಂದೆ ಅಂತ ಹೇಳಿ ಮುಂದಿನ ಕ್ರಮಕ್ಕೆ ಜಿಲ್ಲಾಧಿಕಾರಿ ಅಂತ ಕೊಡ್ತಾರೆ. ಬಟ್ ಅವ್ರು ಬಂದ್ರೆ ಯಾಕೆ, ತೊಗೊಂಡ್ರೆ ಯಾಕೆ, ನಾ ಕ್ರಮ ತೊಗೊತಿದ್ದೆ. ನಮ್ಮ ಆಡಿಯೋ ರೆಕಾರ್ಡಿಂಗ್, ವಾಯ್ಸ್ ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಅದಕ್ಕೋಸ್ಕರ ನಾನು ಏನು ಜಿಲ್ಲಾಧಿಕಾರಿಗಳು ಬಂದ ಮನವಿ ಸ್ವೀಕಾರ ಮಾಡತನ ಈ ಮುಳ್ಳಿನ ಮಧ್ಯೆ ಅಲ್ಲ, ಈ ಮುಳ್ಳಿನ ಮ್ಯಾಗ ನನಗೆ ಎಷ್ಟೇ ತ್ರಾಸಲ್ಲ, ನನ್ನ ಜೀವ ಹೋದ್ರು ಜಿಲ್ಲಾಧಿಕಾರಿಗಳು ಬಂದು ಮನವಿ ಸ್ವೀಕಾರ ಮಾಡಿ ಅವ್ರ ಮ್ಯಾಗ ಕೂಡಲೇ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕತನ ಈ ಧರಣಿ ನಾ ಹಿಂದೆ ಪಡೆಯೋದಿಲ್ಲ.
ಇಲ್ಲ, ಎಷ್ಟೊಂದು ದಾಖಲಾತಿ ಎಲ್ಲ ಇದ್ರೂ ಕೂಡ ಏನು ರಾಜಕಾರಣಿಗಳದ್ದೇನು ಒತ್ತಡದ ಅಂತೀರ, ಏನೋ ಸಪೋರ್ಟ್ ಅದ ಅಂತೀರಿ, ಏನು ಯಾಕೆ ಅಷ್ಟು ಇಷ್ಟೆಲ್ಲ ಇದಿದ್ರು ಕೂಡ ಯಾಕೆ?
ಈಗ ನಿರ್ಮಿತಿ ಕೇಂದ್ರ ಜಿಲ್ಲಾಧ್ಯಕ್ಷರು ಅವರೇ ಅದಾರ್ರಿ.
ಸರ್, ಇದ್ರ ಒಳಗೆ ಏನದಪ್ಪ ಅಂದ್ರೆ ಒತ್ತಡ ಎಲ್ಲ ಪ್ರಿಯಾಂಕ ಸಾಬ್ರದ್ದು ಕೈವಾಡಿದೆ. ಯಾಕಂದ್ರೆ ಅವ್ರಿಗೆ ಮನವಿ ಕೊಟ್ಟು 2 ವರ್ಷ ಇದೇ ಸರ್ಕಾರ ಜಿಲ್ಲಾದ ಉಸ್ತುವಾರಿಗಳು ಬಂದ ಬಳಿಕ ಕೊಟ್ಟ, ಅವ್ರ ಗಮನಕ್ಕೂ ತಂದೆ. ಅವರೊಂದು ವಿಧಾನಸೌಧದಾಗ ಒಂದು ಸಾರ್ವಜನಿಕ ಸಭೆ ಇಡ್ತಾರೆ ಜಿಲ್ಲಾಧಿಕಾರಿ ಇದು ಪ್ರಿಯಾಂಕ ಸಾಬ್ರು. ಆ ಟೈಮಿಗೂ ಮನವಿ ಮಾಡಿದೆ ನಾನು. ಆ ಟೈಮಿಗೆ ಜಿಲ್ಲಾಧಿಕಾರಿ ಅವರೇ ಹೇಳಿದ್ದಾರೆ ಅವ್ರ ಮ್ಯಾಗ ಏನಂತ ನೋಡಿ ಅಂತ. ಆದರೂ ಕ್ರಮ ತಗೋತಲ್ಲ ಅಂದ್ರೆ ಯಾಕೆ ಜಿಲ್ಲಾ ಉಸ್ತುವಾರಿಗಳು ಕಣ್ಣು ಮುಚ್ಕೊಂಡ್ರೆ ನಮ್ಗೆ ಕಂಡು ಬರ್ತದ. ಯಾಕೆ ಜಿಲ್ಲಾಧಿಕಾರಿಗಳು ಈ ಥರ ಮಾಡ್ತಾರೆ, ಜಿಲ್ಲಾ ಉಸ್ತುವಾರಿಗೆ ಭೀ ನ್ಯಾಯ ಕೊಡ್ತಾ ಇಲ್ಲ ಅಂದ್ರೆ ಮತ್ತೆ ಮುಂದಿನ ದಿನಗಳು ಯಾರಿಗೆ ಕೇಳ್ಬೇಕು ನಾವು?
ಏನು ಕೊನೆಯದಾಗಿ ಏನು?
ತಮ್ಮ ಹೆಸರು ಹೇಳ್ರಿ.
ಸರ್, ನಮ್ಮ ಕೊನೆಯದಾಗಿ ಜಿಲ್ಲಾಧಿಕಾರಿಗಳು ಬಂದು ನಂದು ಬೇಡಿಕೆ ಈಡೇರುವವರೆಗೂ ನಂದು ಇದೇ ಜೀವನ, ನಂದು ಸಾವಿಗೆ ಏನೇನಾದರೂ ಜಿಲ್ಲಾಧಿಕಾರಿ ಕಾರಣ.
ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಗುಂಡು ಪಾಟೀಲ್, ರಾಮಸೇನೆ ವಿಭಾಗೀಯ ಅಧ್ಯಕ್ಷ.
ಸುಮಾರು 34 ದಿನಗಳಿಂದ ನಿರಂತರವಾಗಿ ಏನು ಶ್ರೀರಾಮ್ ಸೇನೆ ರಾಮ್ ಸೇನೆ ಸಂಘಟನೆ ಒಂದು ನಿರ್ಮಿತಿ ಕೇಂದ್ರದ ಎದುರುಗಡೆ ನಿಂತು ಎದುರುಗಡೆ ಕೂತ್ಕೊಂಡು ಹೋರಾಟ ಮಾಡ್ತದೆ. ಇವತ್ತು ನಿರ್ಮಿತಿ ಕೇಂದ್ರ ಅಂದರೆ ಇವತ್ತು ಹೆಡ್ ಆಫ್ the boss ಯಾರಪ್ಪ ಅಂತಂದರೆ DC ಅವರು. ಅದಕ್ಕೆ ಇವತ್ತು DC ಅವ್ರ ಮುಖಾಂತರನೇ ಈ ನಿರ್ಮಿತಿ ಕೇಂದ್ರಕ್ಕೆ ದುಡ್ಡು ಬರ್ತದೆ. ಇಲ್ಲೊಬ್ಬ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವನು ಹೇಗೆ ಈ ನಿರ್ಮಿತಿ ಕೇಂದ್ರಕ್ಕೆ ಬಂದು ಸೇರ್ಕೊಂಡನು ಮತ್ತು ಅವ ಏನು ದಾಖಲಾತಿ ಹಚ್ಚಿಕೊಂಡು ಇಲ್ಲಿ ಬಂದು ನಾನೊಬ್ಬ ಇಂಜಿನಿಯರ್ ಅಂತೇಳಿ ಹೇಳ್ತಾ ಇದ್ದಾನೆ, ಇಕ್ಬಾಲ್ ಅಂತೇಳಿ. ಸುಮಾರು ವರ್ಷಗಳಿಂದ ಈ ಒಂದು ಆಫೀಸ್ನಲ್ಲಿ ಲೂಟಿ ಹೊಡಿತಾ ಇದ್ದಾನೆ. ಸುಮಾರು ದುಡ್ಡನ್ನು ಕೂಡ ಇಲ್ಲಿ ಅವ್ಯವಹಾರ ಆದದ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಮನವಿಯನ್ನು ಮಾಡಿದ್ದೀವಿ. ಮತ್ತು ಮೊನ್ನೆ ತಾನೇ ಏನು ಕರ್ನಾಟಕದ ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರು ಬಂದಾಗ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅಟ್ಲೀಸ್ಟ್ ನಿರ್ಮಿತಿ ಕೇಂದ್ರದಲ್ಲಿ ಒಬ್ಬ ಇಕ್ಬಾಲ್ ಅಂತೇಳಿ ಅವನ್ನ ಕೂಡಲೇ ಇಲ್ಲಿಂದ, ಅವನ್ನ ಅಧಿಕಾರಿ ಎಲ್ಲ ಏನಲ್ಲ, ಅವನ್ನ ಕೂಡಲೇ ಇಲ್ಲಿಂದ ಈ ನಿರ್ಮಿತಿ ಕೇಂದ್ರದಿಂದ ಅವನಿಗೆ ತೆಗೆದು ಹಾಕಬೇಕು. ಅವನ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಏನು ನಿರ್ಮಿತಿ ಕೇಂದ್ರದಲ್ಲಿ ಇವತ್ತು ಕೋಟ್ಯಾನುಗಟ್ಟಲೆ ಕೆಲಸ ಆ ಇಕ್ಬಾಲ್ ಅನ್ನೋನು ಮಾಡ್ತಾ ಇದ್ದಾನೆ. ಇವತ್ತು ಜಿಲ್ಲಾಧಿಕಾರಿಗಳು ಯಾಕೆ ಈ ಕಡೆ ನಿರ್ಮಿತಿ ಕೇಂದ್ರ ಕಡೆಗೆ ಅವರು ಗಮನ ಹರಿಸ್ತಾ ಇಲ್ಲ, ಯಾಕಂತ ನಮಗೂ ಗೊತ್ತಾಗ್ತಿಲ್ಲ. ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಟ್ಟಿದ್ದೆವು, ಕೂಡಲೇ ಅದಕ್ಕೆ ಸ್ಪಂದಿಸಬೇಕಾಗಿತ್ತು. ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಅದಕ್ಕೆ ಸ್ಪಂದಿಸಬೇಕಾಗಿತ್ತು. ಯಾರು ಕೂಡ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ನಿರಂತರವಾಗಿ 35 ದಿನಗಳ ಕಾಲ ಈ ಒಂದು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಮುಳ್ಳಿನ ಕಂಟಿ ಮೇಲೆ ಕುಂತು ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಒಂದು ಕರೆಯನ್ನು ಕೊಟ್ಟಾಗ ಇವತ್ತು ಸುಮಾರು ಪೊಲೀಸರುಗಳು ಇಲ್ಲಿ ಬಂದುದದ. ಕೂಡಲೇ ಇಕ್ಬಲ್ನ ಇಲ್ಲಿಂದ ಈ ಒಂದು ನಿರ್ಮಿತಿ ಕೇಂದ್ರದಿಂದ ತೆಗೆದುಹಾಕ್ಬೇಕಂತೇಳಿ ನಮ್ಮದು ಮನವಿ ಅದ. ಇವತ್ತು ಎಲ್ಲ ಸಂಘಟನೆಯವರು ಇಲ್ಲಿ ಬಂದದ್ದು, ಭಾರತೀಯ ಸೇನೆ ಆಗಿರ್ಬೋದು, ಜೈ ಕರ್ನಾಟಕ ಸಂಘಟನೆ ಆಗಿರ್ಬೋದು, ಮತ್ತು ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ಮತ್ತು ರೈತ ಸಂಘಟನೆ, ಹಲವಾರು ದಲಿತ ಸೇನೆ, ಎಲ್ಲ ಸಂಘಟನೆಯವರು, ಜಿಲ್ಲಾ ಅಧ್ಯಕ್ಷರುಗಳು ಇಲ್ಲಿ ಬಂದು ಕೂತು ಇವತ್ತು ಹೋರಾಟ ಮಾಡ್ತಾಯಿದ್ವಿ. ಕೂಡಲೇ ಇಕ್ಬಲ್ ಮೇಲೆ ಏನಪ್ಪ ಅಂತಂದ್ರೆ ಅವನಿಗೆ ಇಲ್ಲಿಂದ ತೆಗೆದು ಹಾಕ್ಬೇಕಂತ ಹೇಳಿ ಇವತ್ತು ನಮ್ಮದು ಮನವಿ ಅದ.